ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಬ್ಯಾನ್ ಬಡಿದಾಟ ಶುರುವಾಗಿದೆ. ಅನುಮತಿ ಇಲ್ಲದೆ ಸಾರ್ವಜನಿಕ ಸ್ಥಳ ಬಳಸಂಗಿಲ್ಲ, ಅದಕ್ಕೆ ಅಂಕುಶವನ್ನ ಹಾಕಲಾಗಿದೆ. ಎಲ್ಲ ಸಂಘ ಸಂಸ್ಥೆಗಳಿಗೂ ಕೂಡ ಇದು ಕಡ್ಡಾಯವಾಗಿದೆ. ಪ್ರಿಯಾಂಕರ್ಗೆ ಪತ್ರ ಬರೆದ ಬಳಿಕ ಈ ಒಂದು ರೂಲ್ಸ್ ಅನ್ನ ತಂದಿರುವಂತದ್ದು ಸರ್ಕಾರ. ಆದ್ರೆ ಅಲ್ಲೆಲ್ಲೂ ಕೂಡ RSS ಅಂತ ಮೆನ್ಷನ್ ಮಾಡಿಲ್ಲ. ಯಾವುದೇ ಸಂಘ ಸಂಸ್ಥೆಗಳು ಅಂದ್ರೆ ಎಲ್ಲಾ ಸಂಘ ಸಂಸ್ಥೆಗಳಿಗೂ ಕೂಡ ಇದು ಕಡ್ಡಾಯ ಮಾಡಲಾಗಿದೆ. RSSಗೆ ಸರ್ಕಾರದ ಪರೋಕ್ಷ ಅಂಕುಶ ಹಾಕಿದಂತಾಗಿದೆ. ಸರ್ಕಾರದ ವಿರುದ್ಧ ಈಗ ಮುಗಿಬಿದ್ದಿರುವಂತದ್ದು ಬಿಜೆಪಿ. 2013ರ ಆದೇಶವನ್ನ ಉಲ್ಲೇಖಿಸಿ ಕೈ ಕೌಂಟರ್ ಅನ್ನ ಕೊಡ್ತಾ ಇದೆ. ಬಿಜೆಪಿ ಅವರು ಪ್ರಶ್ನೆ ಮಾಡಿದ್ರೆ 2013ರಲ್ಲಿ ಜಗದೀಶ್ ಶೆಟ್ಟರ್ ಅವರಿದ್ದಂತ ಸಂದರ್ಭದಲ್ಲಿ ನೀವೇ ಮಾಡಿದ್ರಲ್ಲ ನೋಡಿ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಈ ಬ್ಯಾನ್ ಬಡಿದಾಟ ಹೇಗಿದೆ, ಯಾರ್ಯಾರು ಏನೇನು ಮಾತನಾಡಿದ್ದಾರೆ ಒಮ್ಮೆ ನೋಡೋಣ.
ಈ ಸಾರ್ವಜನಿಕ ಆಸ್ತಿ ನಿರ್ವಹಣೆ ಹಾಗೂ ಟ್ರೆಸ್ಪಾಸಸ್ ಹಾಗೂ ಒತ್ತಡಗಳು, ಇದರಿಂದ ಏನು ಯಾವುದೇ ನಿಯಮಗಳು ಉಲ್ಲಂಘನೆ ಆಗಬಾರ್ದು ಹಾಗೂ ಅವುಗಳನ್ನು ಸರಿಯಾಗಿ ನಿರ್ವಹಣೆ ಮಾಡೋರು ಏನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಸರ್ಕಾರಿ ಆದೇಶವನ್ನು ಹೊರಡಿಸೋದಕ್ಕೆ ಈ concerned department, the owner of the property.
BJP ಅವರು ಆ ಕಡೆ ಇತಿಹಾಸನೂ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲ. ಈಗಾಗಲೇ ಎಕ್ಸಿಸ್ಟಿಂಗ್ ರೂಲ್ಸ್ ಇದೆ, ಆ್ಯಕ್ಟ್ಸ್ ಇದೆ, ಅವೆಲ್ಲನೂ ಒಂದೇ ಕಾನೂನಲ್ಲಿ ತರ್ತಾ ಇದ್ದೀವಿ. ಹೊಸದೇನು ನಾವು ಮಾಡ್ತಾ ಇಲ್ಲ. ಇವಾಗ ಇವರು ಕೋರ್ಟಿಗೆ ಹೋಗ್ತಾರೆ ಅಂದ್ರೆ ಏನಂತ ಕೋರ್ಟಿಗೆ ಹೋಗ್ತಾರೆ?
ಈ ಸರ್ಕಾರದಲ್ಲಿ ಯಾವ ರೀತಿ ಆಡಳಿತ ಮಾಡ್ಕೊಂಡು ಬಂದಿದ್ದಾರೋ ದುರಾಡಳಿತವನ್ನು ಮಾಡಿಕೊಂಡು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಕಾಂಗ್ರೆಸ್ ಸಂಸ್ಕೃತಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವಂಥದ್ದು, ಪ್ರಜಾಪ್ರಭುತ್ವವನ್ನ ಧ್ವಂಸ ಮಾಡುವಂಥದ್ದು, ಪ್ರಜಾಪ್ರಭುತ್ವದ ಆಶಯಗಳನ್ನ ಸಂವಿಧಾನದ ಆಶಯ ವಿರುದ್ಧವಾಗಿ ಬರೀ ಹೇಳೋದು ಮಾತು ಮಾತ್ರ, ಮಾಡೋದೆಲ್ಲ ಅದು ವಿರುದ್ಧವಾಗಿ ಈ ದ್ವೇಷ, ಅಸೂಯೆ, ಇವರ ವಿಫಲತೆಯನ್ನ ಮುಚ್ಚಾಕೊಳ್ಳುವಂಥದ್ದು ಮಾಡ್ತಿದ್ದಾರೆ.
ಮತ್ತು RSS ಚಟುವಟಿಕೆ ಅಂದ್ರೆ ಅದೇನು ಉಗ್ರಗಾಮಿಗಳ ಚಟುವಟಿಕೆ ಅಲ್ಲ, ದೇಶಭಕ್ತರ ಒಂದು ಸಂಸ್ಥೆ ಅದು. ಮನೆ ಮಠಗಳನ್ನು ತೊರೆದು ಸಂತರ ರೀತಿಯಲ್ಲಿ ಇವತ್ತು RSSನವರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಇಂಥ ಹೀನ ಕೃತ್ಯಗಳನ್ನ ನಡೆಸ್ತಕ್ಕಂಥದ್ದು ಬಿಡಬೇಕು ಅಂತ ಎಚ್ಚರಿಕೆಯನ್ನು.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮೊದಲು ಇಲ್ಲಿ ಗಮನಿಸ್ತಾ ಇದ್ವಲ್ಲ, AICC ಪುತ್ರನ ಪತ್ರಕ್ಕೆ ಬೆಲೆ ಸಿಕ್ಕಿದೆ. ಆದರೆ ಅಂಕುಶ ಅನ್ನುವಂಥದ್ದನ್ನ ನೋಡ್ತಾ ಇದೀವಲ್ಲ, ಅದು ಈಗ ಸದ್ಯಕ್ಕೆ ಆದೇಶ ಏನೋ ಆಗಿದೆ. ಬಟ್ ನೆಕ್ಸ್ಟು ಯಾರ್ಯಾರಿಗೆ ಯಾವ ರೀತಿಯಾಗಿ ಪರ್ಮಿಷನ್ ಕೊಡ್ತಾರೆ ಅನ್ನುವಂಥದ್ರ ಮೇಲೆ ಇನ್ನಷ್ಟು ಜೋರಾಗಿ ಬೆಂಕಿ ಹೊತ್ಕೊಳ್ಳುತ್ತೆ.
ಅಬ್ಸಲ್ಯೂಟ್ಲಿ. ಈಗ ಸೈದ್ಧಾಂತಿಕ ಸಹಮತ ಇರುವಾಗ ಆಯಾ ಸರ್ಕಾರಗಳು ಅಥವಾ ಆಯಾ ಪಕ್ಷಗಳು ತೆಗೆದುಕೊಳ್ಳುವಂಥ ನಿರ್ಧಾರ ಸಹಜವಾಗಿ ಮತ್ತೊಂದು ಪಕ್ಷ ಮತ್ತು ಮತ್ತೊಂದು ಸಿದ್ಧಾಂತಕ್ಕೆ ದೊಡ್ಡ ಸಂಘರ್ಷವನ್ನು ತಂದೊಡ್ಡುತ್ತೆ. ಈಗ ಹೇಗೆ ಬಜೆಟಲ್ಲಿ ಅಲ್ಪಸಂಖ್ಯಾತ ಓಲೈಕೆಗೆ ಅಂತಲೇ ಇವರು ಎತ್ತಿಡ್ತಾರೆ ದುಡ್ಡನ್ನು, ಅಥವಾ ಕಾರ್ಯಕ್ರಮಗಳಲ್ಲಿ ಅಲ್ಪಸಂಖ್ಯಾತ ಓಲೈಕೆಗೆ ಅಂತಲೇ ಕೆಲವು ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಮಾಡ್ತಾರೆ. ಇತ್ತೀಚೆಗೆ ನೀವು ಜಮೀರ್ ಅವರ ಸ್ಟೇಟ್ಮೆಂಟನ್ನು ನೋಡಿದಂಥ ಸಂದರ್ಭದಲ್ಲಿ ಪೊಲೀಸ್ ಟ್ರೈನಿಂಗು ಅಲ್ಪಸಂಖ್ಯಾತರಿಗೋಸ್ಕರ ವಿಶೇಷವಾಗಿ ಕೊಡಿಸ್ತಾ ಇದ್ದೀವಿ ಅಂತ ಹೇಳಿದ್ದನ್ನು ಸಹಜವಾಗಿ BJP ಅವರು ವಿರೋಧ ಮಾಡಿದರು. ಯಾಕಂದರೆ ಅವರಿಗೆ ಅವರ ಕನ್ಸಾಲಿಡೇಷನ್ಗೆ ಏನು ಅನುಕೂಲ ಆಗುತ್ತೆ, ಅವರ ವೋಟಿಂಗ್ ಟರ್ನ್ ಅರೌಂಡಿಗೆ ಅದನ್ನು ನೋಡ್ತಾರೆ. ಅದೇ ರೀತಿ ಕಾಂಗ್ರೆಸ್ ಕೂಡ ಇವಾಗ ಅವರ ಅವಧಿಯಲ್ಲಿ ನೋಡ್ತಾ ಇರುವಂಥದ್ದು ಈ ಎಂಟೈರ್ ಪ್ರಕರಣದಲ್ಲಿ ಅಥವಾ ಪ್ರಕ್ರಿಯೆಯಲ್ಲಿ ಸೈಲೆಂಟಾಗಿ ಎಮರ್ಜ್ ಆಗಿರುವಂಥದ್ದು ಪ್ರಿಯಾಂಕ್ ಖರ್ಗೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ಪ್ರಿಯಾಂಕ್ ಖರ್ಗೆ ಅವರು ಕಳೆದ ಸಲ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಖರ್ಗೆ ಅವರನ್ನ ದೆಹಲಿಗೆ ಎಕ್ಸ್ಪೋರ್ಟ್ ಮಾಡಲಾಯಿತು. ಅದರ ಕೃತಜ್ಞತಾಪೂರ್ವಕವಾಗಿ ಇಲ್ಲಿ siddaramaiah ಅವರು ಪ್ರಿಯಾಂಕ್ ಖರ್ಗೆ ಅವರನ್ನ ಮಿನಿಸ್ಟರ್ ಮಾಡಿದ್ರು ಅನ್ನೋ ರೀತಿ ಆರೋಪ ಅಥವಾ ಅಭಿಪ್ರಾಯ ಕೇಳಿಬಂತು. ಅದರ ಹೊರತಾಗಿಯೂ ಕೂಡ ಅವರು ಅವರ ಇಲಾಖೆಯಲ್ಲಿ ಉತ್ತಮ ಕೆಲಸಗಳನ್ನು ಮಾಡ್ತಾ ಅಥವಾ ಸೈದ್ಧಾಂತಿಕವಾಗಿ ಒಂದಷ್ಟು ಕ್ಲಾರಿಟಿಯನ್ನು ಇಟ್ಕೊಂಡು BJPಯನ್ನು ಅಟ್ಯಾಕ್ ಮಾಡುವಂಥದ್ದು, ಸಂಘ ಪರಿವಾರವನ್ನು ಅಟ್ಯಾಕ್ ಮಾಡುವಂಥದ್ದು, ಸೀನಿಯರ್ ಖರ್ಗೆ ಅವರು ಇರ್ಬೋದು, ಈಗ ಜೂನಿಯರ್ ಖರ್ಗೆ ಇರ್ಬೋದು, ಅದು ನಿರಂತರವಾಗಿ ನಡ್ಕೊಂಬಂದಿದೆ. ಅದರ ಆಚೆಗೆ ಅಂದರೆ ತಂದೆ ಇನ್ಹೆರಿಟೆನ್ಸ್ ಎಲಿಜಿಬಿಲಿಟಿಯನ್ನು ಹೊರತುಪಡಿಸಿ ತಾವು ಸ್ವಲ್ಪ ಕೆಲಸ ಮಾಡಬಲ್ವಿ ಅನ್ನೋದನ್ನು ತೋರಿಸ್ಕೊಂಡು ಬಂದಿದ್ದಾರೆ ಅವರು IT BT ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಗಳನ್ನು ಜವಾಬ್ದಾರಿಯನ್ನು ತೆಗೆದುಕೊಂಡಂಥ ಸಂದರ್ಭದಲ್ಲಿ. ಅಲ್ಲಿ ಲೋಕಲ್ ಆಗಿ ಕಲಬುರಗಿಯಲ್ಲಿ ಒಂದಷ್ಟು ರಾಜಕೀಯ ಸಂಘರ್ಷಗಳು, ಆರೋಪಗಳು, ಪ್ರತ್ಯಾರೋಪಗಳು ಕೇಳಿಬರ್ಬೋದು. ಬೇರೆಯವ್ರನ್ನ ಬೆಳೆಯಕ್ಕೆ ಬಿಡಲ್ಲ, ರಾಜಕೀಯವಾಗಿ ಧಮಕಿ ಹಾಕಿ ಕುಗ್ಗಿಸ್ತಾರೆ, ಹಾಗೆ ಹೇಗೆ ಅಂತ. ಅದು ಎನಿವೇ ಎನಿ ಪಾಲಿಟಿಷಿಯನ್ಸ್ಗೆ ಅದು ಅಪ್ಲೈ ಆಗುತ್ತೆ, ಆರೋಪಗಳನ್ನು ಮಾಡೇ ಮಾಡ್ತಾರೆ ಎದುರಾಳಿಗಳು. ಆದರೆ ಅದರ ಆಚೆಗೆ ಇನ್ಹೆರಿಟೆನ್ಸ್ ಎಲಿಜಿಬಿಲಿಟಿಯನ್ನು ಹೊರತುಪಡಿಸಿ ಅವರು ಮಿನಿಸ್ಟ್ರಿಗೆ ಅರ್ಹರು ಅನ್ನೋ ರೀತಿ ಸದನದ ಒಳಗೆ ಸದನದ ಹೊರಗೆ ತಮ್ಮ ಒಂದು ಛಾಪನ್ನು ಮೂಡಿಸುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ಕೊಂಬಂದರು. ಈಗ ಒಂದು ರೀತಿ ಕಾಂಗ್ರೆಸ್ಸು ತುಂಬ ಕ್ರೂಷಿಯಲ್ ಜಂಕ್ಚರಲ್ಲಿ ನಿಂತಿದೆ. dk shivakumar CM ಆಗ್ತಾರಾ, siddaramaiah ಅವರು ಕಂಟಿನ್ಯೂ ಆಗ್ತಾರಾ, ಅಥವಾ ಇದೆರಡರ ನಡುವೆ ಡಾರ್ಕ್ ಹಾರ್ಸ್ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಎಗೇನ್ ಕೃತಜ್ಞತಾಪೂರ್ವಕವಾಗಿ ದೆಹಲಿಯಿಂದ ವಾಪಸ್ ಇಲ್ಲಿ ಕಳಿಸದಂಥ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಅಲ್ಲ ಅಕಸ್ಮಾತ್ ರಾಹುಲ್ ಗಾಂಧಿ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಇಲ್ಲಿ ಅವರಿಗೆ ಸೂಕ್ತ ಸ್ಥಾನಮಾನ, ಮೊದಲ ದಲಿತ CM ಇಂತಹದ್ದೆಲ್ಲ ವಿಚಾರಗಳು ಮೊನ್ನೆ ಪರಮೇಶ್ವರ್ ಕೂಡ ಮಾತನಾಡಿದ್ರು, ಬಂದರೆ ಸ್ವಾಗತ ಅನ್ನೋ ರೀತಿ. ಆದರೆ ಅಕಸ್ಮಾತ್ ಖರ್ಗೆ ಅವರು ಆಗಲಿಲ್ಲ ಅಂದ್ಕೊಳ್ಳಿ, ಆಗಲಿಲ್ಲ ಅನ್ನೋದು ಬೇರೆ, dk shivakumar ಹಠವನ್ನೂ ಬಿಡಲಿಲ್ಲ ಅಂತ ಅಂದ್ಕೊಳ್ಳಿ, ನಾನು ಇಷ್ಟೆಲ್ಲ ಮಾಡಿ ಏನು ಪ್ರಯೋಜನ, ನೀವು ಮುಂದಿನ ಭವಿಷ್ಯವನ್ನು ಲೆಕ್ಕಾಚಾರ ಹಾಕದೆ ಈ ರೀತಿ ಮಾಡ್ತಿರಲ್ಲ, ಪ್ರತಿ ಸಲ ನಾನು ಕೇಳಬೇಕಂತ ಬಂದರೆ ಇಬ್ಬರೂ ಇಷ್ಟವೇ, ಆದರೆ ಭವಿಷ್ಯವನ್ನು ಲೆಕ್ಕಾಚಾರ ಹಾಕಿ ಒಂದು ಹಂತದಲ್ಲಿ ಖರ್ಗೆ ಅವರನ್ನಾದರೂ ಸಮಾಧಾನ ಮಾಡಬಹುದು, DK ಅವರನ್ನು ಸಮಾಧಾನ ಮಾಡೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಏನಾದರೂ ಬಂದರೆ dk shivakumar ಮುಖ್ಯಮಂತ್ರಿ ಆಗೋದಾದರೆ ಆಗ ಖರ್ಗೆ ಅವರಿಗೆ ಏನು ಬೆಲೆ? ಎಗೇನ್ ಕಳೆದ 2013ರ ಒಂದು ಫಾರ್ಮುಲಾ ರೀತಿಯ ಇವರನ್ನೇನಾದರೂ ಸರ್ಪ್ರೈಸಿಂಗ್ಲಿ DCM ಮಾಡೋದಾದರೆ, ಒಂದು ದಲಿತ CM ಮಾಡಲಿಲ್ಲ ಅನ್ನೋ ಕೊರಗನ್ನು ಭಾಗಶಃ ಆ ಮೂಲಕನಾದ್ರೂ ಏನು ನಿಭಾಯಿಸೋದಾದರೆ, ಬರೀ ಖರ್ಗೆ ಅವರ ಪುತ್ರ ಅನ್ನೋ ಅರ್ಹತೆಗಷ್ಟೇ ಮತ್ತೆ ಅವರು DCM ಆದರು ಅನ್ನೋ ಆರೋಪ ಬರಬಾರ್ದು ಅನ್ನೋ ರೀತಿ ಅವರನ್ನು ಅವರೊಬ್ಬ ಲೀಡರ್ಶಿಪ್ ಸ್ಟೇಚರಲ್ಲಿ ಡೆವಲಪ್ ಮಾಡ್ಕೊಳ್ತಾ ಇರೋದು. ಆ ಒಂದು ಪ್ರಕ್ರಿಯೆಯ ಒಂದು ಲಕ್ಷಣಗಳನ್ನು ಎಗೇನ್ BJP ಕೂಡ ಆರೋಪ ಮಾಡಿದೆ. DCM ಆಗಬೇಕು ಅಂತ ಇವರೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ, ಅನಗತ್ಯವಾಗಿ ಕರೆ ಮತ್ತೊಂದು ಹಾಗೆ ಹೇಗೆ ಅಂತ ಬಿಲ್ಡಪ್ಗಳನ್ನು ಕೊಡ್ತಾ ಇದ್ದಾರೆ ಅಂತ. ಅದು ರಾಜಕೀಯ ಆರೋಪ ಪ್ರತ್ಯಾರೋಪ. ಅದರ ಆಚೆಗೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಚಲನವಲನಗಳು ಒಂದು ರೀತಿ ಸೈದ್ಧಾಂತಿಕ ಸ್ಪಷ್ಟತೆಯೂ ಕಾಣಿಸ್ತಾ ಇದೆ. ಹೈಕಮಾಂಡ್ ಮುಂದೆ ಒಬ್ಬರು ಲೀಡರ್ ಆಗಿ ಎಮರ್ಜ್ ಕೂಡ ಆಗ್ತಾ ಇದ್ದಾರೆ. ಬರೀ ಖರ್ಗೆ ಅವರ ಮಗ ಅನ್ನೋ ರೀತಿ ಕಾರಣಕ್ಕೆ ಪ್ರಾಶಸ್ತ್ಯ ಪ್ರಾತಿನಿಧ್ಯ ಸಿಗೋದಲ್ಲ, ಇವ್ರಿಗೊಂದಷ್ಟು ಸ್ಪಷ್ಟತೆಗಳಿದೆ ಮತ್ತು ವೋಟ್ ಕನ್ಸಾಲಿಡೇಷನ್ ಮಾಡುವಂತಹ ಅಥವಾ ಎಗೆನೆಸ್ಟ್ BJP ಅಥವಾ ಎಗೆನೆಸ್ಟ್ ಸಂಘ ಪರಿವಾರ ಇವ್ರದ್ದು ಐಡಿಯಾಲಜಿ, ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲಿ ಏನು ಮಾತನಾಡ್ತಾರಲ್ಲ ಅದಕ್ಕೆ ಪೂರಕವಾಗಿ ಇಲ್ಲೊಬ್ಬ ನಾಯಕ ಎಮರ್ಜ್ ಆಗ್ತಾ ಇದ್ದಾರೆ ಅನ್ನೋ ರೀತಿ ಸ್ಪಷ್ಟವಾಗಿ ಒಂದು ಪ್ರಕ್ರಿಯೆಯಲ್ಲಿ ಲೈಮ್ ಲೈಟಿಗೆ ಬಂದಿರುವಂಥದ್ದು ಕಾಣಿಸ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅನ್ನುವಂಥ ಒಂದು separate identity, individual identity emerge ಆಗಿರುವಂಥದ್ದು ಇದರಲ್ಲಿ ಕಾಣಿಸ್ತಾ ಇದೆ.
ಇನ್ನು ಅದರ ಆಚೆಗೆ ಇವರು ಕೊಡ್ತಾ ಇರುವಂಥ ಸ್ಪಷ್ಟನೆ, ನೀವು BJP ಅಧಿಕಾರದಲ್ಲಿದ್ದಾಗಲೇ 2013ರಲ್ಲಿ ಚಾಮರಾಜಪೇಟೆ ಕೋಟೆ ಶಾಲೆ ಆವರಣದ ಪ್ರಕರಣ ಅಥವಾ ಆ ಒಂದು ಪರ್ಮಿಷನ್ ವಿಚಾರದಲ್ಲಿ ಬಂದಂಥ ಸಂದರ್ಭದಲ್ಲಿ ನೀವೇನು ಸುತ್ತೋಲೆಯನ್ನು ಹೊರಡಿಸಿದ್ರಿ, ಶಾಲೆಯ ಆವರಣ ಅಥವಾ ಆಸ್ಪಾಸ್ ಕ್ಯಾಂಪಸ್ ಏನಿದೆ ಅದೆಲ್ಲವೂ ಕೂಡ ಶೈಕ್ಷಣಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತವಾಗಿರುವಂಥದ್ದು, ಖಾಸಗಿ ಎಲ್ಲ ಅನ್ನೋ ಕಾರಣಕ್ಕೆ ನೀವೇನು ಸುತ್ತೋಲೆಯನ್ನು ಕೊಟ್ಟಿದ್ರೆ ಅದನ್ನೇ ನಾವು ರೀಮೆನ್ಷನ್ ಮಾಡಿ, ನಾವು ಏನು RSS ban ಅಂತ ಹೇಳ್ತಾ ಇಲ್ಲ, ನೀವು ಕೊಡುವಾಗ RSS ಹೊರತುಪಡಿಸಿ ಅಂತ ಕೊಟ್ಟಿಲ್ಲ, ನೀವು ಸಾರ್ವಕಾಲಿಕವಾಗಿ ಸಾರ್ವಜನಿಕ ಮಾಡಿದರೆ ಅದನ್ನು, ಅಂದರೆ ಎಲ್ಲರಿಗೂ ಸಾರ್ವಜನಿಕವಾಗಿ ಇದು ಅಪ್ಲೈ ಆಗುತ್ತೆ, ಖಾಸಗಿಯವರು ಮಾಡೋಂಗಿಲ್ಲ ಅಂತ, ಇದು ಶೈಕ್ಷಣಿಕ ಚಟುವಟಿಕೆಗಳ ಮಾತ್ರ ಅಂತ ಅದನ್ನೇ ನಾವು ರೀಇಟ್ರೇಟ್ ಮಾಡ್ತಾ ಇದ್ದೀವಿ, ಪುನರುಚ್ಚಾರ ಮಾಡ್ತಾ ಇದ್ದೀವಿ ಅನ್ನೋ ರೀತಿ ಸೂಕ್ಷ್ಮವಾಗಿ ಒಂದು ರೀತಿ ಪರೋಕ್ಷವಾಗಿ ಬೇಲಿ ಹಾಕಿರುವಂಥದ್ದು, ಮೇಲ್ನೋಟಕ್ಕಲ್ಲ ಒಳನೋಟಕ್ಕಲ್ಲ ಎಲ್ಲ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇರುವಂಥದ್ದು RSS target ಇತ್ತು. ಅದನ್ನು ಸಕ್ಸಸ್ಫುಲ್ ಆಗಿ ಅವರದೇ ಸುತ್ತೋಲೆಯ ನೆರಳಿನಡಿಯಲ್ಲಿ ಅವರನ್ನೇ ಲಾಕ್ ಮಾಡಿ BJP ಅವರು ಮಾತನಾಡದಂತೆ ಮಾಡಿದರೆ. ಇವತ್ತು ಆರೋಪ ಪ್ರತ್ಯಾರೋಪ ಮಾಡ್ಬೋದು, ಇದೆಲ್ಲ ಏನು ಟಾರ್ಗೆಟ್ಗೋಸ್ಕರ ಮಾಡಿದರೆ ಅಥವಾ ಸದ್ದು ಮಾಡೋಕ್ಕೆ ಮಾಡಿದರೆ ಅಥವಾ ನವೆಂಬರ್ ಕ್ರಾಂತಿ ಮತ್ತೊಂದು ಮಗದೊಂದು ಅಂತ ಆಂತರಿಕ ಕಚ್ಚಾಟ ಏನಿದೆ ಅದನ್ನು ಡೈವರ್ಟ್ ಮಾಡೋಕ್ಕೆ ಮಾಡಿದ್ದಾರೆ ಅಥವಾ ಖಜಾನೆಯಲ್ಲಿ ದುಡ್ಡಿಲ್ಲ, ಬೆಲೆ ಏರಿಕೆ ಮತ್ತೊಂದು ಮಗದೊಂದು ಅಂತ ಏನಿದೆ ಅವನ್ನೆಲ್ಲವೂ ಕೂಡ ಡೈವರ್ಟ್ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ ಅಂತೆಲ್ಲ ಏನೇ ಹೇಳ್ಬೋದು. ಆದರೆ ಸ್ಪಷ್ಟವಾಗಿ ಪಕ್ಷಕ್ಕೊಂದು ಸೈದ್ಧಾಂತಿಕ ಸ್ಪಷ್ಟತೆ ಏನಿತ್ತಲ್ಲ, ಆ ಸ್ಪಷ್ಟತೆಯನ್ನು ಏನು ತೋರಿಸೋದ್ರ ಮೂಲಕ ವೈಯಕ್ತಿಕವಾಗಿ ಸ್ವಾಮಿ ಕಾರ್ಯ ಸ್ವಕಾರ್ಯ ನಾನು ಈಗಾಗಲೇ ಹೇಳಿದಂತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಎಮರ್ಜ್ ಆಗಿದ್ದಾರೆ ಮತ್ತು ವೋಟ್ ಕನ್ಸಾಲಿಡೇಷನ್ಗೂ ಕೂಡ ಮುಂದಿನ ದಿನಗಳಲ್ಲಿ ಅನುಕೂಲ ಆಗೋ ರೀತಿ ಗ್ರೌಂಡನ್ನು ಸೆಟ್ ಮಾಡ್ಕೊಂಡಿದ್ದಾರೆ. ಹೇಗೆ ನೀವು ಬಜೆಟಲ್ಲಿ ಹ್ಯಾಂಡ್ ಪಿಕ್ ಮಾಡ್ತೀರಾ ಅಥವಾ ಕಾರ್ಯಕ್ರಮಗಳನ್ನು ಮಾಡುವಾಗ ಯಾವ ರೀತಿ ನೀವು BJPಯನ್ನು ಟಾರ್ಗೆಟ್ ಮಾಡ್ತೀರಲ್ಲ, ಅಲ್ಪಸಂಖ್ಯಾತ ಓಲೈಕೆ ಓಲೈಕೆ ಅಂತ, ಅದೇ ರೀತಿ ನಾವು ನೀವು ಸಂಘ ಪರಿವಾರದ ಓಲೈಕೆ ಅಂತ ನಾವು ತೋರಿಸ್ತಾ ಇದ್ದೀವಿ, ಅಥವಾ ಅದಕ್ಕೆ ಯಾಕೆ ನೀವು ಮುನ್ನೆಲೆಗೆ ಬರ್ತೀರಾ, ಅಥವಾ ನೀವಿಬ್ಬರು ಒಂದೇ ಅಂತ ಮತ್ತೆ ಮತ್ತೆ ನಾವು ತೋರಿಸ್ತಾ ಇದ್ದೀವಿ ಅನ್ನೋ ಒಂದು ಪ್ರಯತ್ನವನ್ನು ಪ್ರಕ್ರಿಯೆಯನ್ನು ಚಾಲು ಮಾಡಿರುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ಪೃಥ್ವಿ.
ಓಕೆ ಪಟೇಲ್ರೆ, ಒಳ್ಳೆ ರೀತಿಲಿ ಮಾಡಿದ್ರು ಓಕೆ, ಬಟ್ ಪರ್ಮಿಷನ್ ತೊಗೊಂಡು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅನ್ನುವಂಥದ್ದು ಸರ್ಕಾರ ಅದೇ ರೀತಿಯಾಗಿ ಹೇಳಕೊಟ್ಟಿದೆ. ನಾವು ಯಾರನ್ನೂ ಏನು ತುಳಿಯುವಂಥ ಕೆಲಸ ಮಾಡ್ತಿಲ್ಲ ಅಂತ. ಬಟ್ ನೆಕ್ಸ್ಟ್ ಪರ್ಮಿಷನ್ ಕೊಡಬೇಕಾದ್ರೆ ಕೆಲವು ಸಮುದಾಯದವರಿಗೆ ಕೊಟ್ಟು ಕೆಲವು ಸಮುದಾಯದವರಿಗೆ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಎಲೆಕ್ಷನ್ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಹೊತ್ಕೊಂಡು ಉರಿಯುತ್ತೇನೋ ಇದು.
ಅಫ್ಕೋರ್ಸ್ ನಿಮಗೆ ಕಾಂಗ್ರೆಸ್ನಲ್ಲಿ ಎರಡು ಕಾಂಗ್ರೆಸ್ ಬಣ ಇರ್ತಕ್ಕಂಥದ್ದು, ಒಂದು ಸೈದ್ಧಾಂತಿಕ ಕಾಂಗ್ರೆಸ್ಸು, ಮತ್ತೊಂದು ಸಾಫ್ಟ್ ಹಿಂದುತ್ವ ಕಾಂಗ್ರೆಸ್. ಈ ಸಾಫ್ಟ್ ಹಿಂದುತ್ವ ಕಾಂಗ್ರೆಸ್ನವರು ಭಾರತೀಯ ಜನತಾ ಪಕ್ಷದ ಅನೇಕ ನಾಯಕರ ಜೊತೆ ಒಳ ಒಪ್ಪಂದಗಳಿರುವಂಥದ್ದು, ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸು, ವ್ಯಾವಹಾರಿಕ ಸಂಬಂಧಗಳು ಮತ್ತು ಅವರಿಗೆ ಕೌಟುಂಬಿಕ ಸಂಬಂಧಗಳು ಇರ್ತಕ್ಕಂಥದ್ದು. ನಿಮಗೆ ರಾಹುಲ್ ಗಾಂಧಿಯವರೆಲ್ಲ ಸೈದ್ಧಾಂತಿಕ ಕಾಂಗ್ರೆಸ್ನ ಇವತ್ತು ಮುನ್ನಡೆಸಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಹಾಗಾಗಿ ರಾಹುಲ್ ಗಾಂಧಿಯವರು RSS ಇರ್ಬೋದು, ಸಾವರ್ಕರ್ ಇರುವಂಥದ್ದು, ಹಿಂದೂ ಸಂಘಟನೆಗಳಿರ್ತಕ್ಕಂಥದ್ದು, RSS ಜೊತೆಗಿರ್ತಕ್ಕಂಥ VHP, Bajrang Dal, BJPಯನ್ನು ಅವರು ಕಠೋರವಾಗಿ ವಿರೋಧಿಸ್ತಿರ್ತಕ್ಕಂಥದ್ದು. ಮತ್ತೊಂದು ಕಾಂಗ್ರೆಸ್ ಗುಂಪು ಸೈದ್ಧಾಂತಿಕವಲ್ಲದ ಗುಂಪು, ನಾ ಹೇಳಿ ಸಾಫ್ಟ್ ಇಂದ ಅವರು ಯಾವ ರೀತಿ ಅಂತ ಹೇಳಿದ್ರೆ ಅವರು ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್, ಆಯಾ ಕಾಲಕ್ಕೆ ತಕ್ಕಂತೆ, ಆಯಾ ಸಮಯಕ್ಕೆ ತಕ್ಕಂತೆ, ರಾಜಕಾರಣಕ್ಕೆ ತಕ್ಕಂತೆ ಅವರು ರಾಜಕೀಯ ಮಾಡ್ಕೊಳ್ತಕ್ಕಂಥ ಕಾಂಗ್ರೆಸ್ ಇರ್ತಕ್ಕಂಥದ್ದು. ಈಗ ದೇಶದಲ್ಲಿ ಸೈದ್ಧಾಂತಿಕ ಕಾಂಗ್ರೆಸ್ಸುಗೆ ಹೆಚ್ಚು ವ್ಯಾಲ್ಯೂನ ಬರ್ತಾ ಇರ್ತಕ್ಕಂಥ. ಯಾಕಂದರೆ ರಾಹುಲ್ ಗಾಂಧಿ ಕಾರಣಕ್ಕಾಗಿ ಆ ಸೈದ್ಧಾಂತಿಕ ಕಾಂಗ್ರೆಸ್ನ ಭಾಗವಾಗಿ ಪ್ರಿಯಾಂಕ್ ಖರ್ಗೆ ಇರ್ತಕ್ಕಂಥದ್ದು. ಪ್ರಿಯಾಂಕ್ ಖರ್ಗೆ ಡೇ ಒನ್ನಿಂದಲೂ ಕೂಡ RSS ವಿರುದ್ಧ, ಭಾರತೀಯ ಜನತಾ ಪಕ್ಷದ ವಿರುದ್ಧ ನೇರವಾಗಿ ವಾಗ್ದಾಳಿ ನಡೆಸ್ತಾರೆ. ಕಂಟೆಂಟ್ ಇದೆ ಅವ್ರ ಹತ್ರ. ಮತ್ತು ವಾಗ್ದಾಳಿ ನಡೆಸುವ ಜೊತೆಗೆ ಅವರ ಮೇಲೆ ಆರೋಪ ಮಾಡೋ ಜೊತೆಗೆ ಆರೋಪಕ್ಕೆ ತಕ್ಕಂತೆ ಒಂದಷ್ಟು ಸಾಕ್ಷಿಗಳನ್ನು ಕೊಡ್ತಾರೆ, ದಾಖಲೆಗಳನ್ನು ಕೊಡ್ತಾರೆ, ರಿಸರ್ಚನ್ನು ಮಾಡ್ತಾರೆ. ಇತ್ತೀಚಿನ ಕರ್ನಾಟಕ ಕಾಂಗ್ರೆಸ್ನಲ್ಲಿ ಒಂದಷ್ಟು 4 ಜನ, ಅದು ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ದಿನೇಶ್ ಗುಂಡೂರಾವ್, ಒಂದಷ್ಟು 4-5 ಜನ ಮಿನಿಸ್ಟರ್ಗಳು ಇವತ್ತು ಕೂಡ ಭಾರತೀಯ ಜನತಾ ಪಕ್ಷ ಮತ್ತು RSS ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರ ನೀತಿ ನಿಯಮಗಳು, ನಿರೂಪಣೆಗಳ ವಿರುದ್ಧ ನೇರವಾಗಿ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಬರ್ತಿರ್ತಕ್ಕಂಥದ್ದು. ನಿಮಗೆ ಜಗದೀಶ್ ಶೆಟ್ಟರ್ ಅವರು 2013ರಲ್ಲಿ ಹೊರಡಿಸಿರ್ತಕ್ಕಂಥ ಸರ್ಕ್ಯುಲರು, ಸಂಘ ಸಂಸ್ಥೆಗಳು, ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳು ನಿಮಗೆ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಅನುಮತಿಯನ್ನು ಪಡಿಬೇಕನ್ನೋದು. ಈ ದೇಶದಲ್ಲಿ ಕಾನೂನು ಅಂದರೆ ಎಲ್ರಿಗೂ ಒಂದೇ, ಅದು ಆ ಕಾನೂನನ್ನು ಎಲ್ಲರೂ ಪಾಲಿಸಬೇಕು. ನಾವು ಮಾತ್ರ ಪರ್ಮಿಷನ್ ತೊಗೊಳ್ಳಂತೆ ಇವರು ವಿತೌಟ್ ಪರ್ಮಿಷನ್ನು ನೀವು ಏನು ಬೇಕಾದರೆ ಮಾಡ್ಬೋದಂತ ಅಂತೇಳಿ ಅಲ್ಲಿಗೆ ಈ ಕಾನೂನಿಗೆ ಒಂದು ವ್ಯಾಲ್ಯೂ ಇಲ್ಲ ಅನ್ನೋದು ಕೆಲವು ಚರ್ಚೆ ಆಗ್ತಿರ್ತಕ್ಕಂಥದ್ದು. ಈಗ ಸರ್ಕಾರ ನಿನ್ನೆ ಕೂಡ ಕ್ಯಾಬಿನೆಟ್ನಲ್ಲಿ ಡಿಸೈಡ್ ಮಾಡಿರ್ತಕ್ಕಂಥದ್ದು, ಈ ಜಗದೀಶ್ ಶೆಟ್ಟರ್ ಅವರ 2013ರ ಸರ್ಕ್ಯುಲರ್ ಇದೆಯಲ್ಲ, ಆ ಸರ್ಕ್ಯುಲರ್ ಇಟ್ಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಖಾಸಗಿ ಸಂಘ ಸಂಸ್ಥೆಗಳು ವಿತೌಟ್ ಅನುಮತಿ ಇಲ್ಲದೆ ಯಾವುದೇ ಕಾರ್ಯಕ್ರಮಗಳನ್ನ ಮಾಡೋಂಗಿಲ್ಲ. ಅದು ಪಥಸಂಚಲನ ಇರ್ಬೋದು, ಬೈಠಕ್ ಇರ್ಬೋದು, ಎಲ್ಲವೂ ಇರ್ಬೋದು. ಮತ್ತು ತುಂಬ ಬುದ್ಧಿವಂತಿಕೆಯಿಂದ, ಜಾಣ್ಮೆಯಿಂದ ಒಂದೇ ಕಲ್ಲು ಎರಡು ಹಕ್ಕಿಯನ್ನು ಹೊಡೆದಿದ್ದಾರೆ siddaramaiah ನವರು. ಅಟ್ the same time ನಿಮಗೆ ಅಲ್ಪಸಂಖ್ಯಾತರ ಅನೇಕ ಕಾರ್ಯಕ್ರಮಗಳು ನಡೀತವೆ, ಮೊಹರಂ ಟೈಮಲ್ಲಿ ನಡೀತವೆ, ಅವರು ಕೂಡ ಏನು ಅನುಮತಿ ತಗೋಬೇಕು. ಅವ್ರು ಹೇಳ್ತಾರೆ ಇಲ್ಲ ಕಾನೂನಾಗಿದೆ ಅಂತೇಳಿ. ಇದು ಪೊಲೀಸರಿಗೆ ಒಂದಷ್ಟು ನೆರವಾಗುತ್ತೆ, ಒಬ್ಬ ಟೆನ್ಷನ್ ಕಡಿಮೆ ಆಗುತ್ತೆ. ಆ ಮುಖಾಂತರ ಈಗ BJP ಹೇಳುತ್ತೆ ನಮ್ಮನ್ನು ಬ್ಯಾನ್ ಮಾಡಿದ್ದಾರೆ ಅಥವಾ ನಮ್ಗೆ ಅಂಕುಶ ಹಾಕಿದ್ದಾರೆ ಅಂತ ಹೇಳ್ತಾರೆ. ನಾವು ಅವ್ರಿಗೆ ಹಾಕಿಲ್ಲ, ಸಂಘ ಸಂಸ್ಥೆಗಳು. ಯಾಕಂದರೆ ಅಲ್ಲಿ RSS ಹೆಸರನ್ನು ಪ್ರಸ್ತಾಪ ಮಾಡಿಲ್ಲ. ಯಾಕೆ ಪ್ರಸ್ತಾಪ ಮಾಡಿಲ್ಲ? RSS ಹೆಸರಲ್ಲೂ ಕೂಡ ಅವರು ನೀವು ಅಂಕುಶ ಹಾಕಲಿಕ್ಕೆ ಬರಲ್ಲ. RSS registrations ಅದು ಒಂದು ಸಂಸ್ಥೆ ಅಲ್ಲ, ಅದಕ್ಕೆ ಯಾವುದೇ ರೀತಿ ರಿಜಿಸ್ಟ್ರೇಷನ್ಸ್ ಇಲ್ಲ.
ಆಗಿಲ್ಲ.
ನಾಳೆ ದಿನ RSS ಹೆಸರಲ್ಲಿ ಅಂಕುಶ ಹಾಕಿದರೆ ಅವರು RSSನವ್ರು ಕೋರ್ಟಿಗೆ ಹೋಗ್ಬೋದು, ನಮ್ದು ಯಾವುದೇ ರಿಜಿಸ್ಟ್ರೇಷನ್ ಆಗಿಲ್ಲ, ಇವ್ರು ನಮ್ಗೆ ಹೆಂಗೆ ನಮಗೆ ಈಗ ಹಾಕಿದ್ದಾರೆ, ಇದು ಒಂದು ಧರ್ಮದ ಓಲೈಕೆ ಮಾಡಿ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಕಾರಣಕ್ಕಾಗಿ ನಮ್ಮ ವಿರುದ್ಧ ಮಾಡಿದ್ದಾರೆ ಅಂತೇಳಿ ಪ್ರಶ್ನೆ ಮಾಡಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಎಲ್ಲ ಒಂದು ಕಡೆ ಅವರ ತಂದೆಯ ನೆರಳಿನಿಂದ ಹೊರಬರಬೇಕಾಗಿರ್ತಕ್ಕಂಥದ್ದು. ಯಾಕಂತೇಳಿದ್ರೆ ಈಗ ಮಲ್ಲಿಕಾರ್ಜುನ್ ಖರ್ಗೆ 50 ವರ್ಷ ರಾಜಕಾರಣ ಮಾಡಿದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಕಲಬುರಗಿಯಲ್ಲಿ ಸೋಲಿಗೆ ಕಾರಣ ಆಗಿದ್ದಂಥವ್ರು RSS. ಆ ಒಂದು ಸಿಟ್ಟಿದೆಯಲ್ಲ, ಪ್ರಿಯಾಂಕ್ ಖರ್ಗೆ ಅಷ್ಟೇ ಅಲ್ಲ, ಖರ್ಗೆ ಕುಟುಂಬವನ್ನು ನಿದ್ದೆಗೆಡಿಸಿರ್ತಕ್ಕಂಥದ್ದು. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೂ RSS ವಿರುದ್ಧ ಪ್ರಿಯಾಂಕ್ ಖರ್ಗೆ ಒಂದೇ ಧ್ವನಿಯಲ್ಲಿ, ಏಕಧ್ವನಿಯಲ್ಲಿ ಹೋರಾಟವನ್ನು ಮಾಡ್ತಿದ್ದಾರೆ, ಆರೋಪವನ್ನು ಮಾಡ್ತಿದ್ದಾರೆ ಮತ್ತು ಆ ಆರೋಪಕ್ಕೆ ತಕ್ಕಂತೆ ಅವರು ಗಟ್ಟಿಯಾಗಿ ನಿಲ್ತಿದ್ದಾರೆ. ಹಾಗಾಗಿ ತಂದೆ ಸ್ಯಾಡೋಯಿಂದ ಈಗ ಪ್ರಿಯಾಂಕ್ ಖರ್ಗೆ ಹೊರಗೆ ಬಂದಿರತಕ್ಕಂಥದ್ದು. ಮತ್ತು ಒಂದು ವೇಳೆ ಮುಖ್ಯಮಂತ್ರಿ ಹುದ್ದೆ ಏನಾದರೂ ಬದಲಾವಣೆ ಆದರೆ ಪ್ರಿಯಾಂಕ್ ಖರ್ಗೆ ಉಪಮುಖ್ಯಮಂತ್ರಿ ಆದರೂ ಆಶ್ಚರ್ಯ ಪಡಬೇಕಲ್ಲ. ಇಡೀ ಈ ಒಂದು ಸಿನಾರಿಯೋದಲ್ಲಿ ಪ್ರಿಯಾಂಕ್ ಖರ್ಗೆ ಒಬ್ಬ ದಲಿತ ನಾಯಕನಾಗಿ ಅಂತ ಅಲ್ಲ, ಒಬ್ಬ ಗಟ್ಟಿಯ ಸೈದ್ಧಾಂತಿಕ ನಾಯಕನಾಗಿ ಹೊರಹೊಮ್ಮಿದ್ರು.
ಓಕೆ
ಇಲ್ಲಿ ಪ್ರಿಯಾಂಕ್ ಖರ್ಗೆನ ಒಂದು ರೀತಿ ಪರೋಕ್ಷವಾಗಿ ಅದು ಅಪೋಸಿಷನ್ ಪಾರ್ಟಿಯವರು, BJPಯವರು, ಸಂಘ ಪರಿವಾರರು ಪ್ರಿಯಾಂಕ್ ಖರ್ಗೆ ವಿರುದ್ಧ ಏನೇ ವಾಗ್ದಾಳಿ ನಡೆಸ್ಬೋದು. ಆದರೆ ಪ್ರಿಯಾಂಕ್ ಖರ್ಗೆ ಇವತ್ತು ಕರ್ನಾಟಕ ರಾಜಕಾರಣದಲ್ಲಿ ಎಮರ್ಜ್ ಆದರು ಈ ಒಂದು ಘಟನೆಯಿಂದ. ಮತ್ತು ಕ್ಯಾಬಿನೆಟ್ನಲ್ಲಿ ಕೂಡ ಚೀಫ್ ಮಿನಿಸ್ಟರು ಬುದ್ಧಿವಂತಿಕೆಯಿಂದ RSS ಹೆಸರು ಬಳಸದೆ ಖಾಸಗಿ ಸಂಘ ಸಂಸ್ಥೆಗಳ ಹೆಸರಲ್ಲಿ ಅನುಮತಿ ಕಡ್ಡಾಯ ಅಂತ ಮಾಡಿರ್ತಕ್ಕಂಥ.
ಓಕೆ.
ಹಾಗಾಗಿ ಮುಂದೆ ಮೊಹರಂ ಮಾಡಬೇಕಾದ್ರೂ ಕೂಡ ಅವರು ಅನುಮತಿ ಪಡಿಬೇಕು, ಕ್ರೈಸ್ತರು ಅನುಮತಿ ಪಡಿಬೇಕು, RSSನವರು ಅನುಮತಿ ಪಡಿಬೇಕು ಅಂತ ಇರ್ತಕ್ಕಂಥದ್ದು. ಇನ್ನು ನಿಮಗೆ ಗೊತ್ತಿರಲಿ, ಈಗ RSS ಅಂತ ಹೇಳಿದರೆ ಯಾರು ಕೂಡ ಇದ್ರ ಬಗ್ಗೆ
ಅಲ್ಲ, ಅನುಮತಿ ಪಡಿಬೇಕು. ಕೆಲವರಿಗೆ ಈಸಿಯಾಗಿ ಸಿಕ್ಬಿಡುತ್ತೆ, ಕೆಲವರಿಗೆ ಇಲ್ಲ ನೋಡಿ ಕೋಮುಗಲಭೆ ಆಗ್ಬಿಡುತ್ತೆ ಅಂತ.
ಅದು ಆಯಾ ಪೊಲೀಸರು ಸರ್ಕಾರದ ನಿಲುವಿರ್ತಕ್ಕ. ಈಗ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶ ಇರುತ್ತೆ.
Okay
ನಿಮ್ಮ ಸೂಕ್ಷ್ಮ ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ನಿಮಗೆ ಪರ್ಮಿಷನ್ ಕೊಡಿ ಅಂತ ಹೇಳಿದ್ರೆ ಅಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಆದರೆ ಇನ್ಮೇಲೆ ಏನಾಯ್ತು ಹೇಳಿದ್ರೆ ಅನುಮತಿ ಪಡೆಯೋರು ಇದಾರಲ್ಲ, ಅನುಮತಿ ಪಡೆಯೋರು ಅವ್ರು ಎಂಡಾರ್ಸ್ ಮಾಡಬೇಕು, 4 ರಿಂದ 5 ಜನರು ಕೊಡಬೇಕು. ಏನಾದರೂ ಇಲ್ಲಿ ಅಹಿತಕರ ಘಟನೆಗಳು ನಡೆದ್ರೆ, ಇಲ್ಲಿ ಏನಾದರೂ ಗಲಭೆಗಳು ನಡೆದ್ರೆ ನಾವೇ ಹೊಣೆ ಅಂತ ಹೇಳಿ ಅವರು ಪತ್ರವನ್ನು ಕೊಟ್ಟು ಅನುಮತಿ ಪಡಿಬೇಕು.
okay
ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಒಂದಷ್ಟು ಅವ್ರಿಗೂ ಜವಾಬ್ದಾರಿ ಇರುತ್ತೆ. ಇಲ್ಲ ಒಂದು ಕಡೆ ಕಮ್ಯುನಲ್ ಕ್ಲಾಸ್ ಆಗಲಿ ಅಂತ ಕೆಲವರು ಅದು ಯಾವುದೇ ಇರ್ಬೋದು, ಕಲ್ಲೆಸೆಯೋದು, ಮತ್ತೊಂದು ಎಸೆಯೋದು, ಇನ್ನೊಂದು ಮಾಡೋದು, ಅದಕ್ಕೊಂದಷ್ಟು ಕಡಿವಾಣ ಆಗುತ್ತೆ. ಇದು ಮಾಡಿದ್ರಿಂದ ಪೊಲೀಸರಿಗೆ ಎಲ್ಲ ಒಂದು ಕಡೆ ಈ ರಾಜ್ಯದ ಪೊಲೀಸರಿಗೆ ಒಂದಷ್ಟು ಟೆನ್ಷನ್ ಕಡಿಮೆ ಆಯಿತು.
okay
ನೆಕ್ಸ್ಟು ಪರ್ಮಿಷನ್ ಕೊಡೋದು ಬಿಡೋದು, ಪರ್ಮಿಷನ್ ಕೊಡಲಿಲ್ಲ ಅಂದರೆ ಕೋರ್ಟಿಗೆ ಹೋಗಿ ತಗೊಬರ್ತಾರೆ. ನಿಮಗೆ ತಮಿಳ್ನಾಡಿನಲ್ಲಿ ಹಂಗೆ ಆಯಿತು, RSS ಪಥಸಂಚಲನಕ್ಕೆ ಅವಕಾಶವನ್ನು ಕೊಡಲಿಲ್ಲ, ಸೂಕ್ಷ್ಮ ಪ್ರದೇಶ ಅತಿ ಸೂಕ್ಷ್ಮ ಪ್ರದೇಶ ನಾವು ಕೊಡಲ್ಲ RSSಗೆ ಅಂತ ಹೇಳಿದ್ರು.
okay
ಅವರು ಕೋರ್ಟಿಂದ ಹೋಗಿ ಪರ್ಮಿಷನ್ ತಗೊಂಡ್ರು, ಕೋರ್ಟ್ ಅವರಿಗೆ ಚೀಮಾರಿ ಆಗ್ತದೆ. ಎಲ್ಲ ಒಂದು ಕಡೆ ನೀವು ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡ್ತೀರಾ, ಒಂದು ಧರ್ಮದ ವಿರುದ್ಧ, ಒಂದು ಧರ್ಮದ ಪರವಾಗಿರ್ತಕ್ಕಂಥ ಸಂಘಟನೆ ವಿರುದ್ಧ ಇದ್ದೀರಾ ಅಂತೇಳಿ ಸ್ಟಾಲಿನ್ ಸರ್ಕಾರವನ್ನು ಉಗಿದು ಆಚೆ ಕಳಿಸ್ತು.
okay
ಹಾಗಾಗಿ ಅಂಥ ಸಂದರ್ಭದಲ್ಲಿ ಕೋರ್ಟ್ಗಳಿರ್ತಕ್ಕಂಥದ್ದು, ನ್ಯಾಯಾಲಯಗಳಿರ್ತಕ್ಕಂಥದ್ದು, ಕಾನೂನುಗಳಿರ್ತಕ್ಕಂಥದ್ದು. ಆದರೆ ಸರ್ಕಾರ ಅವರ ಸ್ಪಷ್ಟ ಗುರಿ ಏನಿತ್ತು, RSS ಅವರ ಅಂಕುಶ ಹಾಕಬೇಕಿತ್ತು. RSS ಅಂಕುಶವನ್ನು ಅವರದ್ದೇ ಸರ್ಕಾರ ಮಾಡಿದ, BJP ಸರ್ಕಾರ ಅವರದೇ ಮುಖ್ಯಮಂತ್ರಿ ಮಾಡಿದಂಥ ಕಾನೂನನ್ನು ಇಟ್ಕೊಂಡು, ಸರ್ಕಲ್ ಇಟ್ಕೊಂಡು, ಅವರದೇ ಬಾಣವನ್ನು ಇಟ್ಕೊಂಡು ಇವರ ವಿರುದ್ಧ ಹೆಸರು ಹೇಳದೆ ಬಾಣವನ್ನು ಬಿಟ್ಟರು.
okay okay ಪಾಟೀಲ್ರೆ, ಏನಾಗುತ್ತೆ ನೋಡೋಣ.